ನಮಸ್ಕಾರ ಸ್ನೇಹಿತರೆ, ಮನುಷ್ಯರಿಗೂ ಪ್ರಾಣಿಗಳಿಗೂ ಇರುವ ವ್ಯತ್ಯಾಸ ಏನು ಅಂದರೆ, ಒಂದು ಬೆಕ್ಕು ಇಲ್ಲಿ ಬೆಕ್ಕಾಗಿ ಹುಟ್ಟಿತು, ಇಲ್ಲಿ ಒಬ್ಬ ಮನುಷ್ಯ ಸಾಮಾನ್ಯ ಮನುಷ್ಯನಾಗಿ ಹುಟ್ಟಿದ. ಈ ಬೆಕ್ಕು ಬೆಳೀತು, ಈ ಮನುಷ್ಯನು ಬೆಳೆದ. ಈ ಮನುಷ್ಯ ಸಿದ್ಧಾರ್ಥನಾಗಿ ಬೆಳೆದ, ಈ ಬೆಕ್ಕು ಬೆಕ್ಕಾಗಿ ಬೆಳೀತು. ಜೀವನದ ಕೊನೆಯಲ್ಲಿ ಈ ಸಿದ್ಧಾರ್ಥ ಇಡೀ ವಿಶ್ವಕ್ಕೆ ದೇವರಾದರು, ಆದರ್ಶವಾದರು. ಈ ಬೆಕ್ಕು ತನ್ನ ಜೀವನದ ಕೊನೆಯಲ್ಲಿ ಬೆಕ್ಕಾಗಿಯೇ ತನ್ನ ಜೀವನವನ್ನು ಮುಗಿಸಿತು. ಇನ್ನೊಂದು ದನ ಜನನವಾಯಿತು. ಇಲ್ಲೊಬ್ಬ ಸಾಮಾನ್ಯ ಮನುಷ್ಯ ಹುಟ್ಟಿದ. ಆ ಮನುಷ್ಯ ಮೋಹನ್ ದಾಸ್ ಆಗಿ ಬೆಳೆತ. ಈ ದನ ಸಾಮಾನ್ಯ ದನವಾಗಿ ಜೀವನ ಸಾಗಿಸಿತು. ಈ ಮೋಹನ್ ದಾಸ್ ಜೀವನದ ಕೊನೆಯಲ್ಲಿ ಮಹಾತ್ಮ ಗಾಂಧೀಜಿ ಆದರು, ಇಡೀ ವಿಶ್ವಕ್ಕೆ ಆದರ್ಶವಾದರು. ಈ ದನ ದನವಾಗಿಯೇ ತನ್ನ ಜೀವನವನ್ನು ಕೊನೆಗೊಳಿಸಿತು. ಇನ್ನೊಂದು ಕುದುರೆ ಜನನವಾಯಿತು. ಇಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ ಜನನವಾದ. ಬೆಳೀತಾ ಬೆಳೀತಾ ಅಂಬೇಡ್ಕರ್ ಆಗಿ ಬೆಳೆದ್ರು. ಈ ಕುದುರೆ ಸಾಮಾನ್ಯವಾಗಿ ಬೆಳೀತು. ಜೀವನದ ಕೊನೆಯಲ್ಲಿ ಸಂವಿಧಾನ ಶಿಲ್ಪಿಯಾದರು, ಇಡೀ ವಿಶ್ವವೇ ಕೊಂಡಾಡುವಂಥ ವ್ಯಕ್ತಿಯಾದರು. ಈ ಕುದುರೆ ಕುದುರೆಯಾಗಿ ತನ್ನ ಜೀವನವನ್ನು ಮುಗಿಸ್ತು. ಮನುಷ್ಯರಿಗೂ ಪ್ರಾಣಿಗಳಿಗೂ ಇರುವ ವ್ಯತ್ಯಾಸ ಇದೆ ಸ್ನೇಹಿತರೆ. ಮನುಷ್ಯರು ಮನುಷ್ಯರಾಗಿ ಹುಟ್ಟುತ್ತಾರೆ, ಅವರು ಒಂದು ಹೆಸರಲ್ಲಿ ಗುರುತಿಸ್ಕೊಳ್ತಾರೆ. ಕೊನೆಯಲ್ಲಿ ಅವರ ವಿವೇಚನೆ ಜ್ಞಾನದಿಂದ ಇಡೀ ವಿಶ್ವಕ್ಕೆ, ಮುಂದಿನ ಮನುಕುಲಕ್ಕೆ ಅನೇಕ ಆದರ್ಶದಾಯಕ, ಸ್ಫೂರ್ತಿದಾಯಕ ವಿಚಾರಗಳಲ್ಲಿ ಹೆಸರುವಾಸಿಯಾಗಿ ಅವರ ಜೀವನವನ್ನು ಕೊನೆಯವರೆಗೂ ಶಾಶ್ವತವಾಗಿ ಉಳಿಸ್ಕೊಳ್ತಾರೆ. ಆದರೆ ಪ್ರಾಣಿಗಳಾಗಲ್ಲ. ಪ್ರಾಣಿಗಳಾಗಿ ಹುಟ್ಟುತ್ತೆ, ಪ್ರಾಣಿಗಳಾಗಿ ಜೀವನ ಕಳೆಯುತ್ತೆ, ಪ್ರಾಣಿಗಳಾಗಿ ಅದರ ಜೀವನ ಕೊನೆಯಾಗುತ್ತೆ. ಪ್ರತಿಯೊಬ್ಬ ಮನುಷ್ಯನ ಜೀವನವೂ ಕೂಡ ಪ್ರತಿಯೊಬ್ಬರಿಗೂ ಮುಂದಿನ ಪೀಳಿಗೆಗಳಿಗೆ ಉತ್ತಮ ರೀತಿಯಲ್ಲಿ ಸ್ಫೂರ್ತಿದಾಯಕ ಇರಲಿ, ಆದರ್ಶವಾಗಿರಲಿ ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ಇಂಥ ಅನೇಕ ಉತ್ತಮ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.